ನಮ್ಮ ವೀಕ್ಷಕರಿಗೆಲ್ಲ ನಮಸ್ಕಾರ. ಹಂಸಲೇಖ ಜೀವನಯಾನದಲ್ಲಿ ನಾನು ಇನ್ನೊಂದು ಸಂಚಿಕೆಯನ್ನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಸಂಚಿಕೆ ಸ್ವಲ್ಪ ಬಹಳ ಜನರ ಅಪೇಕ್ಷೆ ಮೇರೆಗೆ ಸ್ವಲ್ಪ ವಿಭಿನ್ನವಾಗಿ ಮಾಡೋಣ ಅಂತ. Rajkumar ಮತ್ತು ಹಂಸಲೇಖ ಇವರ ಸಂಬಂಧ ಕೆಲವು ನಾವು ಮಾತಾಡ್ಬಿಟ್ಟಿದ್ದೀವಿ ಈಗಾಗಲೇ. ರಣರಂಗದಿಂದ ಆರಂಭಿಸಿ ನಾನು ಕತೆಗಳನ್ನು ಹೇಳ್ಕೊಂಡು ಬಂದಿದ್ದೀನಿ. Rajkumar ಅಭಿನಯದ ಪರಶುರಾಮ, ಆಕಸ್ಮಿಕ ಮತ್ತು ಕೊನೆಯ ಚಿತ್ರ ಶಬ್ದವೇದಿಗೆ ಹಂಸಲೇಖ ಅವರು ಸಂಗೀತ ನಿರ್ದೇಶನ ಮಾಡಿದ್ದಾರೆ. ಒಂದು ಬಹಳ ವಿಶೇಷವಾದ ಸಂಗತಿ, ನಿಮ್ಮಲ್ಲಿ ಕೆಲವರಾರು ಗಮನಿಸಿರಬಹುದಾದ ಸಂಗತಿ ಏನು ಅಂತಂದರೆ, ಉಪೇಂದ್ರ ಕುಮಾರ್ Rajkumar ಬಳಿ ಅತಿ ಹೆಚ್ಚು ಹಾಡು ಹೇಳಿಸಿರ್ತಕ್ಕಂಥ ಸಂಗೀತ ನಿರ್ದೇಶಕರು. ಅದು ಸ್ವತಃ ಅಣ್ಣವರೇ ಅಭಿನಯಿಸಿದ ಚಿತ್ರಗಳು. ಆದರೆ ಅಣ್ಣವರು ಅಭಿನಯಿಸದ 38 ಗೀತೆಗಳನ್ನು ಹಂಸಲೇಖ ಅವರು Rajkumar ಅವರಿಂದ ಹಾಡಿಸಿದ್ದಾರೆ. ಇದು ಯಾವುದೇ ಸಂಗೀತ ನಿರ್ದೇಶಕರ ಲೆಕ್ಕಪಟ್ಟಿ ಹಿಡಿದ್ರೂ ಕೂಡ ಇದೊಂದು ದೊಡ್ಡ ಸಂಖ್ಯೆ. ಇದೊಂದು ಬಹಳ ವಿಶೇಷವಾದ ಸಂಗತಿ ಅಂತ ಅನಿಸುತ್ತೆ. ನಾನು ಭಾಳ ಸಲ ಕಳೆದ ಸಂಚಿಕೆಗಳಲ್ಲೂ ಹೇಳ್ಕೊಂಡು ಬಂದಿದ್ದೀನಿ. ಹಂಸಲೇಖ ಅವರು Rajkumar ಅವರ ಧ್ವನಿಯನ್ನು ತುಂಬ ಅದ್ಭುತವಾಗಿ ಒಬ್ಬ ಗಾಯಕನನ್ನಾಗಿ ಹಂಸಲೇಖ ಅವರು ರಾಜ್ಕುಮಾರ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು ಅಂಥೇಳಿ. ನಾನು ಹಂಸಲೇಖ ಅವ್ರ ಹತ್ರ ಒಂದ್ಸಲ ಕೇಳಿದೆ, ನೀವು ಯಾವಾಗ ಸರ್ Rajkumar ಅವರನ್ನು ಫಸ್ಟ್ ನೋಡಿದ್ದು ಅಂಥೇಳಿ. ಅವರು ಭಕ್ತಕುಂಬಾರ ಅಂತ ಹೇಳಿದ್ರು. ಭಕ್ತಕುಂಬಾರ ಸಂಗೀತ ನಿರ್ದೇಶಕರು GK Venkatesh. ಅವರ ತಂಡದಲ್ಲಿ ಹಂಸಲೇಖ ಅವ್ರ ಅಣ್ಣ ಬಾಲಕೃಷ್ಣ ಕೂಡ ಇದ್ದರು. ಅವರ ಹಾರ್ಮೋನಿಯಮ್ಮು ಮತ್ತು ಇತ್ಯಾದಿ ಪಕ್ಕವಾದ್ಯಗಳೆಲ್ಲ ಅವರು ಸಹಾಯ ಮಾಡೋರು. ಆಗ ಇವರು ಅಷ್ಟೊತ್ತಿಗಾಗಲೇ ಭಕ್ತಕುಂಬಾರ ಬರುವಷ್ಟೊತ್ತಿಗೆ ತ್ರಿವೇಣಿ ಬಂದಿತ್ತು, ನೀನಾ ಭಗವಂತ ಬಂದಿತ್ತು. ಹಂಸಲೇಖ ಅವರಿಗೆ ಚಿತ್ರರಂಗದ ಕಡೆಗೆ ಒಂದು ಕಣ್ಣಿತ್ತು. ಅವರು ಆಗಾಗ ಬರೋರು, ಭಕ್ತಕುಂಬಾರ ಸೆಟ್ಟಿಗೆ ಬಂದು ಅಣ್ಣವ್ರನ್ನ ಕಣ್ಣು ತುಂಬಿಕೊಳ್ಳೋರು. ಅವರು ಬಹಳ ಚೆನ್ನಾಗಿ ಅದನ್ನ ಹೇಳೋರು. ಒಂದೇ ಒಂದು ಸಲ ಅವ್ರ ಅಣ್ಣ ಇವನು ನನ್ನ ತಮ್ಮ, ಇವನು ಒಂದು ಹಾಡು ಬರೀತಾನೆ ಅಂತನ್ನುವಾಗ, ಬರೆಯಯ್ಯ ಬರೆಯಯ್ಯ, ನಾವು ಒಂದು ಹಾಡೋಕೆ ಒಂದು ಕಾಲ ಬರುತ್ತೆ ಅಂತ Rajkumar ಬೆಂತಟ್ಟು ಹೇಳಿದರು. ಭಕ್ತಕುಂಬಾರ ಕಾಲಕ್ಕೆ Rajkumar ಇನ್ನೂ ಹಾಡ್ತಿರ್ಲಿಲ್ಲ. ಹಂಸಲೇಖ ಕೂಡ ಚಿತ್ರರಂಗದಲ್ಲಿ ಬೆಳೀತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಈ ಸಂಬಂಧ ನಮಗೆ ನಾನು ಈಗಾಗಲೇ ಹೇಳಿದಾಗೆ ಮೊದಲು ಬಂದಿದ್ದು ರಣರಂಗ ಸಿನಿಮಾ ಮೂಲಕ. ಅಷ್ಟೊತ್ತಿಗಾಗಲೇ ಹಂಸಲೇಖ ಅಲೆ ಎಲ್ಲ ಕಡೆ ಹೇಳ್ತಾ ಇದ್ದಿದ್ದರಿಂದ ಪಾರ್ವತಮ್ಮ Rajkumar ಅವರೇ ಕರೆಸಿ ರಣರಂಗ ನಾನು ಆ ಕಥೆಯೆಲ್ಲ ಹೇಳಿದ್ದೀನಿ ನಿಮಗಾಗಲೇ. ಜಗವೇ ಒಂದು ರಣರಂಗ Rajkumar ಅವರು ಹಂಸಲೇಖ ಅವರ ಸಂಗೀತ ಮತ್ತು ಸಾಹಿತ್ಯದಲ್ಲಿ ಹಾಡಿದಂತಹ ಮೊದಲ ಹಾಡು. ಈ ಹಾಡು ಸಾಕಷ್ಟು ಜನಪ್ರಿಯ ಕೂಡ ಆಯಿತು. ಇವತ್ತಿಗೂ ಕೇಳಿ ಬರ್ತಾ ಇದೆ. ಅದಾದ ಮೇಲೆ ಅವರು ಮಾಂಗಲ್ಯ ಬಂಧನದಲ್ಲಿ ಗಾಂಧಾರಿ ಆಗಬೇಡ ಅಂತ ಹಾಡಿದ್ರು, ಮಕ್ಕಳೇ ಬೇಕು ಅಂತಾರೆ ಹೆತ್ತವರೆಲ್ಲ ಹಾಡಿದ್ರು. ಒಂದು ಎವರ್ಗ್ರೀನ್ ಸಾಂಗ್ ಅಂತ ಕರೀಬಹುದಾದ ಮೇಘ ಬಂತು ಮೇಘ, ಇದು ಮಣ್ಣಿನ ದೋಣಿ ಸಿನಿಮಾದಲ್ಲಿ. ಈ ಸಿನಿಮಾ ಬಗ್ಗೆ ಕೂಡ ನಾನು ಈಗಾಗಲೇ ಮಾತಾಡಿದ್ದೀನಿ. ಆದರೆ ಮಣ್ಣಿನ ದೋಣಿಯ ಈ ಹಾಡು ನನಗೆ ಯಾಕೆ ಬಹಳ ಮುಖ್ಯ ಆಗತ್ತೆ ಅಂದರೆ, ಹಂಸಲೇಖ ಅವರು ಅಣ್ಣ ಅವರ ಸ್ಥಾಯಿಯನ್ನು, ಹಾಡುವ ಸ್ಥಾಯಿಯನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು. ಆಮೇಲೆ ಮೇಘಮಲ್ಲಾರ್ ಅಂತ ಹೇಳಿ ಬಹಳ ಅಪರೂಪದ ರಾಗದಲ್ಲಿ ಹಾಡಿದರು. ನಾನು ಇನ್ನೊಂದು ಸಂಗತಿ, ನಾನು ಇದನ್ನು ರಾಗದ ವಿಷಯ ಬಂದಿದ್ದರಿಂದ ಹಾಡಬೇಕು. Karnataka ಸಂಗೀತದ ಬಹಳ ಪ್ರಖ್ಯಾತ ಸಂಗೀತಕಾರ RK Padmanabh ಅವರು ನಿನ್ನೆ ಫೋನ್ ಮಾಡಿದರು. ಅವರು ಟೋಟ್ಲ್ ಕನ್ನಡದಲ್ಲಿ ಮಾತಾಡುವಾಗ ಒಂದು ತಪ್ಪು ಹೇಳ್ಬಿಟ್ಟಿದೆಯಾ ನೀನು, ಆಹಿರ್ ಭೈರವು ನಮ್ಮ ಚಕ್ರವಾಕ ಚಾರುಕೇಶಿ ಅಲ್ಲ ಅಂತ ಹೇಳಿದ್ರು. ನನಗೂ ಗೊತ್ತು ಚಕ್ರವಾಕ ಅಂತ, ನನ್ನ ಕಾದಂಬರಿಲೂ ಆಹಿರ್ ಭೈರವು ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ನನಗೆ ಒಂದು ಸಲ ರೋಮಾಂಚನ ಆಗಿದ್ದೆ ಏನಂದ್ರೆ, ಅಷ್ಟು ಹಿರಿಯರು ನಮ್ಮ ಸಂಚಿಕೆ ನೋಡ್ತಾ ಇದ್ದಾರಲ್ಲ ಅಂತೇಳಿ. ಆಮೇಲೆ ಅಷ್ಟು ಹಿರಿಯರು ಕಂಡುಹಿಡಿಯುವಂಥ ಇದ್ದು ಒಂದು ತಪ್ಪು ನಾನು ಹೇಳ್ಬಿಟ್ಟಿದ್ದೀನಲ್ಲ ಅಂತ ದಯಮಾಡಿ ಕ್ಷಮಿಸಬೇಕು. ಆಹಿರ್ ಭೈರವು ನಮ್ಮ ಚಕ್ರವಾಕ ಮತ್ತು ಆಹಿರ್ ಭೈರವ್ ಹಂಸಲೇಖ ಅವರಿಗೆ ಬಹಳ ಪ್ರಿಯವಾದ ರಾಗಗಳಲ್ಲಿ ಒಂದು. ನಾನು ಅದ್ರ ಬಗ್ಗೆ ಮಾತಾಡಿದ್ದೀನಿ ನಿನ್ನ ಸಲ ಮಾತನಾಡುವಾಗ. ಈ ಭೂಮಿ ಬಣ್ಣದ ಬುಗುರಿ ಆಹಿರ್ ಭೈರವ್ನಲ್ಲಿರ್ತಕ್ಕಂಥ ಒಂದು ಭಾಳ ಸುಂದರವಾದ ಹಾಡು. ನಮ್ಮೂರ ಯುವರಾಣಿ ಕೂಡ ಆಹಿರ್ ಭೈರವ್ನಲ್ಲಿರ್ತಕ್ಕಂಥ ಬಹಳ ಸುಂದರವಾದಂತಹ ಹಾಡದು. ಮಿಡಿದ ಹೃದಯಗಳಲ್ಲಿ ತಂದೆ ಕೊಡಿಸೋ ಸೀರೆ ಹಾಡನ್ನು ಹಾಡಿದ್ದಾರೆ. ನಾವು ಮುಂಜಾನೆ ಮಂಜುನ ಬಗ್ಗೆ ಮಾತಾಡ್ತಾ ಇದನ್ನು ಹೇಳಿದ್ದೀನಿ. ಕಾಲದ ಕೈಯೊಳಗೆ ತುಂಬ ಸೊಗಸಾದ ಹಾಡು ಇದು ಕೂಡ Rajkumar ಅವರ ಸ್ಥಾಯಿಯನ್ನು ಅರ್ಥ ಮಾಡ್ಕೊಂಡಂಥ ಹಾಡು. ಮೌನ ರಾಗದ ಹಾಡಿನ ಬಗ್ಗೆ ನಾವೀಗಾಗಲೇ ಮಾತನಾಡಿದ್ದೀವಿ. ಚಿರಬಾಂಧವ್ಯದಲ್ಲಿ ಒಂದು ವಿಶಿಷ್ಟವಾದ ಹಾಡಿದೆ, ಅದು ಟೈಟ್ಲ್ ಸಾಂಗ್ ಅಂತ ಕರೀತಾರಲ್ಲ ಅದು. ಅದು ಬಾನಿಗೂ ಭೂಮಿಗೂ ಬಿಡಿಸದ ಚಿರಬಾಂಧವ್ಯ ಅಂಥೇಳಿ ಚಿರಬಾಂಧವ್ಯದ ಕಲ್ಪನೆಯನ್ನು ಹೇಳ್ತಕ್ಕಂಥದ್ದು. ನನಗೆ ಇದೊಂಥರ ಭಾಳ ಕುತೂಹಲ, ಹಿಂಗೆ ಹಾಡುಗಳು ಪಟ್ಟಿ ಮಾಡ್ಕೊಂಡು ನೋಡುವಾಗ ಇದೇ ಸ್ಥಾಯಿಯಲ್ಲಿ ಜಿ ಜಿ ಶಾರ್ಪ್ ಇದೇ ಸ್ಥಾಯಿಯಲ್ಲೇ ಅಣ್ಣವ್ರ ಹತ್ರ ಹಾಡಿಸಿದ್ದಾರೆ ರೈತ. ಆಮೇಲೆ ದೊರೆ ಸಿನಿಮಾದ ರೈತ ರೈತ ಬಗ್ಗೆನೂ ಹಾಡಿದ್ದೀವಿ, ಅದು ಕೂಡ ಒಂದು ಬಹಳ ವಿಶಿಷ್ಟವಾದಂಥ ಗೀತೆ ಅದು. ಹೃದಯ ಹೃದಯ ಸಿನಿಮಾದಲ್ಲಿ ಓ ಪ್ರೇಮ ಗಂಗೆಯೇ ಅಣ್ಣವ್ರು ಬಹಳ ಇಷ್ಟಪಟ್ಟು ಹಾಡಿದಂಥ ಹಾಡದು. ಆ ಹಾಡು ಬರೆದಾಗ ಹಂಸಲೇಖ ಅಣ್ಣಗೆ ಅಣ್ಣವ್ರು ಹೇಳಿದರು, ಇದು ನನಗೊಂದು 10 ವರ್ಷ ಮುಂಚೆ ಕೊಡಬಾರ್ದಾಗಿತ್ತೇನಯ್ಯ, ನೀನು ಈಗ ಕೊಡ್ತಾ ಇದೀಯಾ ಅಂಥೇಳಿ. ಆ 10 ವರ್ಷ ಮುಂಚೆ ಕೊಡಬೇಕಿತ್ತು ಅಂತೇನೂ ಅನಿಸಲ್ಲ ನನಗೆ, ಆ ಸ್ಥಾಯಿಯಲ್ಲೇ ಭಾಳ ಸಲೀಸಾಗಿ ಹಾಡಿದ್ದಾರೆ. ಓಮ್ನ 2 ಹಾಡುಗಳು, ಓ ಗುಲಾಬಿಯೇ ಇರ್ಬೋದು, ಬ್ರಹ್ಮನಾದ ಓಂಕಾರ ಇರ್ಬೋದು, ಬಹಳ ಅದ್ಭುತವಾಗಿದೆ. ಒಂದು ಇಲ್ಲಿ ಗಮನಿಸಬೇಕು, ನಾನು ಒಂಥರ ನನಗೆ ಯಾವ ಹಾಡು ಇಷ್ಟೋ ಆ ಆರ್ಡ್ರಲ್ಲಿ ಹೇಳ್ಕೊಂಡು ಬರ್ತಾ ಇದ್ದೀನಿ. ಇದು ಇಸ್ವಿ ಕ್ರಮದಲ್ಲಿಲ್ಲ, ಇಸ್ವಿ ಹಿಂದೆ ಮುಂದೆ ಇರ್ಬೋದು. ಇದು ಪುರುಷೋತ್ತಮದಲ್ಲಿ 2 ಹಾಡಿದೆ, 2 ಬಹಳ ವಿಭಿನ್ನವಾದ ಹಾಡು, ಅಷ್ಟು ಜನಪ್ರಿಯ ಆಗಲಿಲ್ಲ ಅದು. ಸಿಂಹದ ಮರೆಯಲ್ಲಿ ಮನೆಗೆ ಒಂದು ಬಾಗಿಲು, ಅದು ಸಾಹಿತ್ಯ ಕೂಡ ತುಂಬ ಚೆನ್ನಾಗಿದೆ, ಹಂಸಲೇಖ ಅವರು ಬರೆದಿರ್ತಕ್ಕಂತಹದ್ದು.
ನಾನು ನಿಮ್ಮವನು ನಿಮ್ಮ ಮನೆ ಮಗನು ಅಂತ ಹೇಳುವುದು ಪುರುಷೋತ್ತಮದ ಒಂದು ಹಾಡಿದು. ಇದನ್ನು ಅವರು ಒಂಥರ ಹಂಸಲೇಖ ಅವರು ಅಣ್ಣವರ ಹುಟ್ಟಿದರೆ ಕನ್ನಡ ನಾಡಿನಲ್ಲಿ ಹುಟ್ಟುವಂತೆ ಅದೊಂದು ರೀತಿ ಮಾನಸಿಕ ಭಾವನೆಗಳನ್ನು ಇಟ್ಕೊಂಡು ಮಾಡಿದಂಥ ಹಾಡು. ನಂಗೆ ಇಷ್ಟ ಈ ಥರದ ಹಾಡುಗಳನ್ನೆಲ್ಲ ಹೇಳುವಾಗ ನಂಗೆ ತಕ್ಷಣ ನೆನಪಾಗೋದು ಕಾಮಿಕ್ ಶೈಲಿಯಲ್ಲಿ ಒಂದು ಹಾಡು ಮಾಡಿದ್ದಾರೆ, ಟೋಪಿ ಟೋಪಿ ಲವ್ ಮಾಡೋಕ್ಕೆ ಗೆಲುವಿನ ಸರ್ದಾರದಲ್ಲಿ ಒಂದು. ಅದರ ಪಿಕ್ಚರೈಸೇಷನ್ ಕೂಡ ತುಂಬ ಚೆನ್ನಾಗಿದೆ ಈ ಹಾಡಿಂದದು. ಶಿವರಂಜಿನಿಯಲ್ಲಿ ಒಂದು ಹಾಡಿದೆ. ಆಮೇಲೆ ಈ ಮಕ್ಕಳ ಹಾಡು ಅಂತ ಹೇಳುವಾಗ ನಮಗೆ ಟುವಿ ಟುವಿನಲ್ಲಿ ಆಯೇ ಆಯೇ ನೀನೇ ನಮ್ಮ ಬಾಯಿ ಆ ಹಾಡಿದೆ. ಟುವಿ ಟುವಿನಲ್ಲೂ ಇನ್ನೊಂದು ಹಾಡಿದೆ, ಒಲವೆಂದರೆ ಸಂಗೀತ ಅಂಥೇಳಿ. ಹೂವು ಹಣ್ಣಿನ ಹಾಡು ಎಷ್ಟು ಜನಪ್ರಿಯ ಅಂತಂದರೆ ತಾಯಿ ತಾಯಿ ಹಾಡು ಅದು ಯಾವುದೋ ಕೆಲವು ಶಾಲೆಗಳಲ್ಲಿ ಅದು ಪ್ರಾರ್ಥನಾ ಗೀತೆಯಾಗಿ ಕೂಡ ಬಳಕೆಯಾಗಿತ್ತು. ಮೇಘಮಾಲೆಯ ಟೈಟ್ಲ್ ಸಾಂಗು ಬಹಳ ವಿಭಿನ್ನವಾಗಿ ಮೂಡಿಬಂದಂತಹ ಗೀತೆ. ಮತ್ತು ಅಣ್ಣವರು ಆ್ಯಕ್ಚುಲಿ ಎರಡು ಟ್ರ್ಯಾಕಲ್ಲಿ ಹೋಗುತ್ತೆ, ಎರಡು ರಾಗದಲ್ಲಿ ಹೋಗುವಂಥ ಹಾಡು. ಇದನ್ನು ತುಂಬ ಚೆನ್ನಾಗಿ ಹಾಡಿದ್ದಾರೆ ಅವರು. ಪ್ರೀತಿಯ ಹುಡುಗರಲ್ಲಿ ಅಬಲೆ ಹಾಡಿದೆ. ಅರಿಶಿನ ಕುಂಕುಮ ತಾಯಿ ಇಲ್ಲದ ತವರು ಸಿನಿಮಾದಲ್ಲಿರ್ತಕ್ಕಂಥ ಹಾಡು. ಸರ್ಕಲ್ ಇನ್ಸ್ಪೆಕ್ಟ್ರಲ್ಲಿ ಒಟ್ಟು ಪೊಲೀಸ್ ಶಕ್ತಿಯ ಬಗ್ಗೆ ಹಾಡುವಂಥ ಹಾಡು ಅದು, ಹೇ ಯೋಧ ನಿನಗೆ ನೀನೆ. ಗಾನಯೋಗಿ ಪಂಚಾಕ್ಷರಿ ಗವಾಯಿ ಅಂತೂ ನಾನು ಮಾಯಾಮಾಳವಗೌಳ ರಾಗದ ಬಗ್ಗೆ ಹೇಳ್ತೇನೆ. ಸಂಗೀತ ಕಲಿಯೋದೇ ಮಾಯಾಮಾಳವಗೌಳ ರಾಗದಲ್ಲಿ. ಇದು ಹಂಸಲೇಖ ಯಾವಾಗಲೂ ಹೇಳೋರು, ಈ ಸಂಗೀತ ಕಲಿಯೋರಿಗೆಲ್ಲ ಅಣ್ಣವ್ರು ಈ ಹಾಡು ಕೇಳಿಸ್ಬಿಟ್ರೆ ಸಾಕು, ನಿಮಗೆ ಸರಿಗಮ ಪದನಿ ಸಾವಿರದ ಶರಣು, ಇದು ನಿಮಗೆ ಒಂಥರ ಸಂಗೀತಕ್ಕೆ ಪ್ರವೇಶ ಕೊಡುವಂತಹ ಗೀತೆ ಇದು. ಇದನ್ನು ತುಂಬ ಚೆನ್ನಾಗಿ ಹಾಡಿದ್ದಾರೆ ಮತ್ತು ಆ ಸಿನಿಮಾದಲ್ಲಿ ಕೂಡ ತುಂಬ ಚೆನ್ನಾಗಿ ಬಳಕೆಯಾಗಿದೆ ಅದು. ಹೆಣ್ಣೆಂದರೆ ಇದು ಒಂಥರ ಸ್ತ್ರೀ ಸಿನಿಮಾದ ವಿಶಿಷ್ಟವಾದಂಥ ಹಾಡು, ಹೆಣ್ಣಿನ ಶಕ್ತಿ ಎಲ್ಲ ಹೇಳುವಂತಹದ್ದು. ಸುಗ್ಗಿನಲ್ಲಿ ಒಂದು ವಿಶಿಷ್ಟವಾದ ಹಾಡಿದೆ, ಅದು ಸಿನಿಮಾ ಬಂದಿಲ್ಲ, ಬಟ್ ಹಾಡು ಲಭ್ಯ ಇದೆ, ಅಮ್ಮ ಅಮ್ಮ ಅಂತೇಳಿ. ಅದನ್ನು ಅಣ್ಣವ್ರು ತುಂಬ ಚೆನ್ನಾಗಿ ಹಾಡಿದ್ದಾರೆ. ಇದಲ್ಲದೆ ಕೆಲವು ಆಲ್ಬಮ್ Songs ಇದೆ, ಅದರಲ್ಲಿ ಹೆಸರಾಯಿತು Karnataka ಬಹಳ ಮುಖ್ಯವಾದದ್ದು. ಹೆಸರಾಯಿತು Karnataka ಒಂದು ರೀತಿಯ ವೆಸ್ಟರ್ನ್ ಸ್ಟೈಲನ್ನು ಇಟ್ಕೊಂಡು ಕನ್ನಡ ಪ್ರೀತಿಯನ್ನು ಹೇಳ್ತಕ್ಕಂತಹ ಗೀತೆ ಇದು. ನೀಲಿ ಮಾಲೆಯ ಜೀವದೊಡೆಯ, ಅದು ಮೂಲತಃ ಅಯ್ಯಪ್ಪ ಸ್ವಾಮಿ ಭಕ್ತಿಗೀತೆ ಅದು. ಮೂರು ಸಿನಿಮಾ ನಾವು ಅದ್ರ ಬಗ್ಗೆ ಮಾತನಾಡಿದ್ವಿ, ಎರಡು ಸಿನಿಮಾ ಬಗ್ಗೆ. ಶಬ್ದವೇದಿ ಬಗ್ಗೆ ಈಗ ನಾವು ಮಾತಾಡಿದ್ರೆ ಬಹುಶಃ ಅಣ್ಣವರು ಮತ್ತು ಹಂಸಲೇಖ ಸಂಬಂಧದ ಬಗ್ಗೆ ನಾವು ಈ ಸಂಚಿಕೆಯಲ್ಲಿ ಹೇಳ್ಬೋದು ಅಂತ ಅಂದ್ಕೊಳ್ತೀನಿ. ವಿಜಯ ಸಾಸ್ನವರು Karnataka ದಲ್ಲಿ ಪೊಲೀಸ್ ಆಫೀಸರ್ ಆಗಿದ್ದರು, IPS officer ಆಗಿದ್ದಂಥವ್ರು. ಅವರ ಜ್ವಾಲಾಮುಖಿ ಕಾದಂಬರಿಯನ್ನು ಅಣ್ಣವರು ಸಿನಿಮಾ ಮಾಡಿದ್ರು. ಅಪರಂಜಿ ಕಾದಂಬರಿಯನ್ನು ಧ್ರುವತಾರೆ ಎನ್ನುವ ಹೆಸರಿನಲ್ಲಿ ಮಾಡಿದ್ರು. ಆಮೇಲೆ ವಿಜಯ ಸಾಸ್ನೂರವ್ರ ಹೆಂಡತಿ ವಿದ್ಯುಲ್ಲತಾ, ಅವರು ಕತೆ ಕೇಳುವವರು ಮಾತ್ರ ಅಲ್ಲ, ಕತೆ ಬರೆಯುವಂಥವರು ಕೂಡ. ಅವರು ರಥಸಪ್ತಮಿ ಅನ್ನುವ ಕಾದಂಬರಿ ಸುಧಾದಲ್ಲಿ ಧಾರಾವಾಹಿಯಾಗಿ ಬಂದಿತ್ತು. ಅದನ್ನು ಅವರು ಶಿವರಾಜ್ ಕುಮಾರ್ ಅಭಿನಯದಲ್ಲಿ ಸಿನಿಮಾ ಮಾಡಿದ್ರು. ಈ ಸಂದರ್ಭದಲ್ಲೇ ಪ್ರಜಾವಾಣಿ ದೀಪಾವಳಿ ವಿಶೇಷಾಂಗದಲ್ಲಿ ಬಂದಂತಹ ಕಾದಂಬರಿ ಶಬ್ದವೇದಿ, ಇದನ್ನು ಸಿನಿಮಾ ಮಾಡಬೇಕು ಅಂತ ಹೇಳಿ ಮೊದಲು ಅಂದ್ಕೊಂಡಂಥವ್ರು KV Jayaram. KV Jayaram ಅಂದ್ಕೊಂಡಾಗ ಈ ಕಾದಂಬರಿಗೆ ಅನಂತ್ನಾಗ್ ಹೀರೋ ಆಗಬೇಕು ಅನ್ನೋದು ಮೊದಲು ಉದ್ದೇಶ ಇತ್ತು. ಸ್ಕ್ರಿಪ್ಟೆಲ್ಲ ಆದಮೇಲೆ ಅದು ನಾನಾ ಕಾರಣದಿಂದ ಅದು ನಿಂತು ಹೋಗಿತ್ತು. ಅದು ಮತ್ತೆ ಚಾಲನೆಗೆ ಬಂತು. ಇದಕ್ಕೆ ಸಂಬಂಧಪಟ್ಟಾಗ ನನಗೊಂದು ವೈಯಕ್ತಿಕ ನೆನಪಿದೆ. ಈ ಶಬ್ದವೇದಿ ಚಿತ್ರೀಕರಣ ನಡೆದಾಗ ನಾನು ವಿಜಯ ಸಾಸ್ನೂರವರನ್ನ ಮಲ್ಲಿಗೆಗೆ ಒಂದು ಲೇಖನ ಮಾಡಿಕೊಡಿ ಸರ್, ಕವರ್ ಸ್ಟೋರಿ ಮಾಡ್ಕೊಳ್ತೀನಿ ನಾನು ಕೇಳಿದ್ದೆ. ವಿಜಯ ಸಾಸ್ನೂರು ಆಯಿತು ಅಂತ ಕೂಡ ಒಪ್ಕೊಂಡಿದ್ರು. ಅದು ಏನಾಯಿತು ಗೊತ್ತಿಲ್ಲ. ನಾನು ಅವತ್ತು ಮುಹೂರ್ತ, ನಾನು ಸಂಚಿಕೆ ರೆಡಿ ಮಾಡಿಟ್ಕೋಬೇಕು. ಈ ಮಾಸಪತ್ರಿಕೆಗಳೆಲ್ಲ ನಿಮಗೆ 24ನೇ ತಾರೀಕು ಮಾರ್ಕೆಟಿಗೆ ಬರಬೇಕು ಅಂದರೆ ಅವಾಗೆಲ್ಲ, ಈಗೆಲ್ಲ ಪ್ರಿಂಟಿಂಗ್ ಟೆಕ್ನಾಲಜಿ ತುಂಬ ಮುಂದುವರೆದಿದೆ. ನಾವು ಪತ್ರಿಕೋದ್ಯಮದ ಕಾಲ 7-8 ದಿನ ಫೋಲ್ಡಿಂಗ್ ಬೇಕಾಗಿತ್ತು. ಅದು ಕೈಯಲ್ಲಿ ಫೋಲ್ಡ್ ಮಾಡಬೇಕಾಗಿತ್ತು, ಕೈಯಲ್ಲಿ ಫೋಲ್ಡ್ ಮಾಡಿ ಪಿನ್ ಮಾಡಬೇಕಾಗಿತ್ತು. 16ಕ್ಕೆಲ್ಲ ನಾನು ಪ್ರಿಂಟಿಗೆ ಕೊಟ್ಬಿಡ್ಬೇಕಾಗಿತ್ತು. 16ಕ್ಕೆ ನನಗೆ ವಿಜಯ ಸಾಸ್ನೂರು ಬೆಳಗ್ಗೆ ಫೋನ್ ಮಾಡಿ ಹೇಳಿದ್ರು, ನಾನು ಬರೆಯೋಲ್ಲ ಶ್ರೀಧರ್ ಮೂರ್ತಿ, ಇದಕ್ಕೆ ನನ್ನದೇ ಕಾರಣ ಇದೆ, ನೀವೇನು ತಮಿಳು ತಪ್ಪು ತಿಳ್ಕೊಬೇಡಿ ಅಂಥೇಳಿ. ನನಗೆ ನಾವು ಕವರ್ ಪೇಜೆಲ್ಲ ಹಾಕ್ಕೊಂಡ್ಬಿಟ್ಟಿದ್ದೀವಿ ಅಣ್ಣವ್ರದ್ದು, ಆರ್ಟಿಕಲ್ಲು ಏನು ಮಾಡೋದು ಅಂತಂದಾಗ ನನಗೆ MS Umesh ನೆನಪಾಯಿತು. MS ಉಮೇಶಿಗೆ ಫೋನ್ ಮಾಡಿದೆ, ನೋಡಿ ಸರ್ ಹಿಂಗೆ ಆಗ್ಬಿಟ್ಟಿದೆ, ನೀವು ಒಂದು ಲೇಖನ ಮಾಡಿಕೊಡ್ಬೇಕು ಅಂತ. ಏನು ಯೋಚನೆ ಮಾಡಿಬಿಡಿ, ನಾನು ಮಾಡಿಕೊಡ್ತೀನಿ ಅಂದರೆ ನಂಗೆ ಇನ್ನೂ ತುಂಬ ಚೆನ್ನಾಗಿ ನೆನಪಿದೆ. MS Umesh ಮುಹೂರ್ತಲ್ಲಿದ್ದರು. ಆ ಕಂಠೀರವ ಸ್ಟುಡಿಯೋದಿಂದ ನೇರವಾಗಿ ಬಣ್ಣ ಕೂಡ ಅಳಸದೇನೆ ಅಲ್ಲೇ ಕಂಠೀರವ ಸ್ಟುಡಿಯೋದಲ್ಲಿ ಕುತ್ಕೊಂಡು ಲೇಖನ ಬರೆದು ನಂಗೆ ಮಲ್ಲಿಗೆ ಮಾಸಪತ್ರಿಕೆಗೆ ತಂದುಕೊಟ್ಟು ನಾವು ಕೂಡಲೇ ಅದನ್ನು ಪ್ರಿಂಟಿಗೆ ಕಳಿಸಿದ್ವಿ. ಶಬ್ದವೇದಿಯನ್ನು ಮೊದಲ ಕವರ್ ಪೇಜಿಗೆ ತಂದಿದ್ದು ನಾನು, ಅದು ಮಲ್ಲಿಗೆ ಮಾಸಪತ್ರಿಕೆಯ ಮೂಲಕ. ಶಬ್ದವೇದಿಗೆ ಹಂಸಲೇಖ ಸಂಗೀತ ನಿರ್ದೇಶನ ಕೊಟ್ಟರು. ಇದಕ್ಕೆ ಹಿಂದೆ ಆಕಸ್ಮಿಕಕ್ಕೂ ಅವ್ರು ಕೊಟ್ಟಿದ್ದರು, ಶಬ್ದವೇದಿಗೂ ಅವ್ರು ಕೊಡಬೇಕು ಅಂತ ಆಯ್ಕೆ ಮಾಡಿಕೊಂಡಾಗ ಅವ್ರು ಬಹಳ ಸಂತೋಷದಿಂದ ಒಪ್ಕೊಂಡ್ರು. ಶಬ್ದವೇದಿಯಲ್ಲಿ ಒಂದು ವಿಶೇಷ ಏನಿದೆ ಅಂತಂದರೆ, ಹಂಸಲೇಖ ಅವ್ರ ಬಗ್ಗೆ ಯಾರೊಬ್ಬರು ಕಾಮೆಂಟ್ ಕೂಡ ಹಾಕಿದ್ದಾರೆ, ಅವರು ಅತಿ ಹೆಚ್ಚು ಹಾಡಿಸಿರೋದು KS ಚಿತ್ರ ಅವ್ರ ಹತ್ರ. ಖಂಡಿತ 289 ಹಾಡು ಹಂಸಲೇಖ ಮತ್ತು KS ಚಿತ್ರ ಅವ್ರ ಕಾಂಬಿನೇಷನಲ್ಲಿ ಬಂದಿದೆ. KS ಚಿತ್ರ ಅವರಿಗೆ ರಾಜ್ಕುಮಾರ್ ಜೊತೆಗೆ ಡ್ಯೂಯೆಟ್ ಹಾಡಬೇಕು ಅಂತ ಬಹಳ ಆಸೆ ಇತ್ತು, ಬಹಳ ಕಾರಣದಿಂದ ಆಗಿರಲಿಲ್ಲ. 3 ಹಾಡು, 3 ಡ್ಯೂಯೆಟ್ ನಿಮಗೆ ಶಬ್ದವೇದಿಯಲ್ಲಿ ಸಿಕ್ತು. ಪ್ರೇಮ ಕಾಶ್ಮೀರ, ತಯ್ಯಾರೇ ತಯ್ಯ, ಓ ಗೆಳತಿ, 3 ಸಿಕ್ತು. ಇದರಲ್ಲಿ ನಮ್ಮ ಯಜಮಾನರು ಒಂದು ಹಾಡನ್ನು ಮಂಜುಳಾ ಗುರುರಾಜ್ ಹಾಡಿದ್ರು. ಸಹಜವಾಗಿಯೇ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಿ ಬಂದ ಮೇಲೆ ರಾಜ್ಕುಮಾರ್ ಹಂಸಲೇಖ ಕಾಂಬಿನೇಷನ್ ಅಂತಂದರೆ ಅಂಥದ್ದೊಂದು ಹಾಡು ಬೇಕು ಅಂತ ಜನ ಎಲ್ಲ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸಹಜವಾಗಿ ಹಾಗೆ ಮೂಡಿ ಬಂದಂಥ ಹಾಡು ಜನರಿಂದ ನಾನು ಮೇಲೆ ಬಂದೆ. ಇದು ಬಹಳ ಜನ ಗೊತ್ತಿದೆ. ಇದು KR ಸರ್ಕಲ್ನಲ್ಲಿ ರಾಜಾಜಿನಗರದ ರಾಮ ಮಂದಿರದಲ್ಲಿ ಇದರ ಶೂಟಿಂಗ್ ಆಯಿತು. ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿದ್ದು, ಅಭಿಮಾನ್ Studio ದಲ್ಲಿ ಇದರ ಕೆಲವು ಭಾಗಗಳ ಚಿತ್ರೀಕರಣ ನಡೆದಿತ್ತು. ಶಬ್ದವೇದಿ Rajkumar ಹಂಸಲೇಖ ಕಾಂಬಿನೇಷನ್ನ ಮಾತ್ರ ಅಲ್ಲ, Rajkumar ಅವರ ಕೊನೆಯ ಚಿತ್ರವಾಗಿದ್ದು ನಮ್ಮ ದುರದೃಷ್ಟ. ಯಾಕೆಂದರೆ ಕನಿಷ್ಠ ನೃಪತುಂಗ ಭಕ್ತ Ambarish ಬರುತ್ತೆ ಅಂತ ನಾವು ಕನಸಿಟ್ಕೊಂಡಿದ್ವಿ, ಬರಲಿಲ್ಲ ಅದು. ಶಬ್ದವೇದಿಯ ಯಶಸ್ಸಿನ ಬಗ್ಗೆ ಕತೆ ನಿಮಗೆ ಗೊತ್ತೇ ಇದೆ. 30 ಚಿತ್ರಮಂದಿರಗಳಲ್ಲಿ 100 ದಿನ, 6 ಚಿತ್ರಮಂದಿರಗಳಲ್ಲಿ 25 ವಾರ ಈ ಸಿನಿಮಾ ಓಡಿತು. ಬಹಳ ಮುಖ್ಯವಾಗಿ ಚಿತ್ರದ ಗಳಿಕೆಯಲ್ಲಿ 10 ಲಕ್ಷ ರೂಪಾಯಿಗಳನ್ನು ಕಾರ್ಗಿಲ್ ಯುದ್ಧ ನಿಧಿಗೆ ಕೊಟ್ಟರು. ಅದರಲ್ಲಿ 10 ಲಕ್ಷದ ಜೊತೆಗೆ ಅಣ್ಣ ಅವರು ಇನ್ನು 5 ಲಕ್ಷ ಸೇರಿಸಿ 15 ಲಕ್ಷವನ್ನು ಕಾರ್ಗಿಲ್ ನಿಧಿಗೆ ಕೊಟ್ಟರು. ಇದು ಶಬ್ದವೇದಿಯ ಕತೆ. ಹಂಸಲೇಖ ಮತ್ತು ಅಣ್ಣವ್ರ ಬಗ್ಗೆ ಬಹಳ ವಿಶಿಷ್ಟವಾಗಿ ನಾನು ನೆನಪು ಮಾಡಿಕೊಳ್ಳೇಬೇಕಾದ ಘಟನೆ ಏನು ಅಂತಂದರೆ, ಒಂದು ಸಲ ಹೇಗೆ ಹಂಸಲೇಖ ಅವರನ್ನು ಅಣ್ಣವರು ಕರೆಸಿದ್ರಂತೆ. ಕರೆಸ್ಬಿಟ್ಟು, ಹಂಸಲೇಖ ಅವರೇ ನೋಡಿ, ಸಿ ಅಶ್ವಥ್ ಅವರು ಭಾವಗೀತೆಗೆ ಇಷ್ಟು ದೊಡ್ಡ ಕ್ಯಾನ್ವಾಸನ್ನು ಕೊಟ್ಟು ಎಲ್ಲ ಕಡೆ ಹರಡ್ತಾ ಇದ್ದಾರೆ, ಅವರು ಭಾವಗೀತೆಯ ಧ್ವನಿಯಾಗಿದ್ದಾರೆ, ಸರ್ವಸ್ವವನ್ನು ಭಾವಗೀತೆಗೆ ಧಾರೆ ಎರೆದಿದ್ದಾರೆ. ನೀವು ಮಾಡಬಹುದಾದ ಕೆಲಸ ಏನು ಅಂತಂದರೆ, ನೀವು ಜನಪದ ಗೀತೆಯನ್ನು ಹಂಗೆ ಬೆಳೆಸಬೇಕು. ನಿಮ್ಗೆ ಆ ಶಕ್ತಿ ಇದೆ, ನೀವು ಹೇಳಿ ನಾನು ಎಷ್ಟು ಜನಪದ ಗೀತೆ ಬೇಕಾದರೂ ಹಾಡ್ತೀನಿ, ಜನಪದ ಗೀತೆಯನ್ನು ನೀವು ಬೆಳೆಸಬೇಕು ಅಂತ ಅಣ್ಣವರು ಹೇಳಿದ್ರಂತೆ. ಇವತ್ತಿಗೂ ಹಂಸಲೇಖ ಮಾತನ್ನು ನೆನಪು ಮಾಡ್ಕೊಳ್ತಾರೆ. ನಾನು ದೇಸಿ ಸ್ಕೂಲ್ ಕಟ್ಟೋದು, ಜನಪದ ಗೀತೆಯನ್ನು ಮಾಡುವಾಗ ಇದು ನನ್ನ ಕನಸಲ್ಲ, ಡಾಕ್ಟರ್ Rajkumar ಅವರ ಕನಸು ಅಂತ ಹೇಳಿ Rajkumar ಅವರ ಕನಸನ್ನು ಹಂಸಲೇಖ ಮುಂದುವರಿಸ್ತಿದ್ದಾರೆ ಅಂತ ನಾನಂತೂ ಖಂಡಿತ ನಂಬಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಕುತೂಹಲಕಾರಿಯಾದ ಕಥೆಗಳೊಂದಿಗೆ ಮತ್ತೆ ಬರ್ತೀನಿ.